ಹೇಳಿದರೆ ನಮಗೆ ಲೋಕಾಯುಕ್ತ ತಿಳಿಸಲು ಗೊತ್ತಿಲ್ಲದ ಇಲ್ಲ. ನಾವು ಲೋಕಾಯುಕ್ತಕ್ಕೆ ಯಾಕೆ ಹೋಗ್ಲಿಲ್ಲ ಅಂತ ಹೇಳಿದ್ರೆ, ಪಾಪದವರ ಅವರ ಹೆಣ್ಣು ಹೆಣ್ಣಂತೆಯವರು ಮಕ್ಕಳಿಗೆಲ್ಲ ಉಪದ್ರ ಆಗ್ತದೆ ಅಂತ ಹೇಳಿ.
ಇಲ್ಲಿ ನಾಯಿಗೆಲ್ಲ ಕಂಡೆ ಉಂಟು, ದುಡ್ಡು ಸಾಯ್ತಾರೆ.
ನಮಗೆ ಸುಮಾರು ಸಿಕ್ಕಿದೆ. ನಾವು ರೆಡ್ ಸ್ಯಾಂಡ್ ಇದ್ದು ಕೊಡ್ಲಿಕ್ಕೆ ರೆಡಿ, ಬಟ್ ಬೇಡ ಅಂತೇಳಿ ನಾವು just came for the warning.
ಸರಿ ಸರ್, ಕೊಡಿ ನೀವು. ಅದು ಏನಿದೆ ಕೊಡಿ ಸರ್, ಇದು ಫಸ್ಟ್ ಕೊಡಿ.
ಇದು ಬಿಡಿ, ಬೇಗನೆ ಇದೆ. ಇದು ಸಣ್ಣ ನೋಡಿ. ಒಂದು ವಿಷಯ, ಇವರದ್ದು ವಿಷಯ ಅಂತ ಹೇಳಿದರೆ, ಇವರದ್ದು ಪ್ಲಾಟಿಂಗ್ ಆಗಿ ಒಂದೇ ಸರ್ವೆ ನಂಬರಲ್ಲಿ ಮೂರು ನಾಲ್ಕು ಜನಕ್ಕೆ ಇದೆ. ಅದು ಸಬ್ ಡಿವಿಷನ್ ಆಗುವಾಗ ಆ ಸಬ್ ಡಿವಿಷನ್ ಸಬ್ ನಂಬರ್ ಹಾಕಬೇಕಾದ್ರೆ ನಿಮ್ಮ ಕರ್ತವ್ಯ. ಸ್ಟಾರಿಗೆ ಒತ್ತುವಾಗ ಯಾರು ತಂಬು ಕೊಟ್ಟದ್ದು? ಇವರು ಕೊಟ್ಟದ? ಅಲ್ಲಲ್ಲ, ಇವರು ಕೊಟ್ಟದಲ್ಲ.
ಸ್ಟಾರಾ
What ever, ನೀವು ನೀವು ಅದು ತಂಬು ಕೊಡುವಾಗ ನೋಡಿ ಅದರಲ್ಲಿ ಹಾಕಿ ಕೊಟ್ಟಿದ್ದಾರೆ. ಇದು ಸಣ್ಣ ವಿಷಯ, ಇದು ಸಣ್ಣ ವಿಷಯ ಅಂತ
ಸ್ಟಾರಾ
ಹೌದು ಸರ್, ಅದನ್ನು ತೆಗಿಬೇಕಂತ.
ಅದು ತೆಗ್
ಯಾವುದು ಇದು ಸ್ಟಾರಾ?
ಅದು ಹಾಂ, ಇಲ್ಲಿ ಒಂಬತ್ತರಲ್ಲಿ ಒಂದು ಸ್ಟಾರ್ ಬಂದಿದೆಯಲ್ಲ, ಅದು ತೆಗಿಬೇಕು ಸರ್.
ಇದು ಚುಕ್ಕಿನ? ಅದು ಅಲ್ಲಿ ಅದು ತಾಲೂಕು ಆಫೀಸ್ನಲ್ಲಿ ಆಗಿರೋದು ಇದು ತಪ್ಪು. ಇದು ನಾವು ಮಾಡಲ್ಲ.
ಯಾರು ಈಗ ಇಲ್ಲಿ ಬರುವಾಗ ನೀವು ಯಾಕೆ ಸತಾಯಿಸುವುದು? ನಿಮಗೆ ಸೂಪರ್ವೈಸರ್ ಗೊತ್ತು.
ಅವರ ಹತ್ರ ಹೇಳಿದ್ರೆ ನಿಮ್ಮ ಹತ್ರ ಬರ್ಬೇಕಂತ ಹೇಳ್ತಾರೆ ಈಗ.
ಹಾ,
ಹಾಂ
ಅಲ್ಲಿ ಹೋಗಿ ಇಲ್ಲಿ ಬರ್ಬೇಕಂತ ಹೇಳ್ತಾರೆ ಸರ್.
ಹಾಂ, ಇದು ಅದು ಆ್ಯಕ್ಚುಲಿ
ಅದು ಫೈಲ್ ಇವ್ರ ಹತ್ರ ಇದೆ ಸರ್, ಕೇಳಿ.
ನೀವೆಲ್ಲ
ಇದನ್ನ ರೆಡಿ ಮಾಡಿ ಕಳಿಸಪ್ಪ ಇದು.
ಅಲ್ಲಲ್ಲ, ರೆಡಿ ಇದು ಬಿಡಿ, ಬಾಕಿದು ಹೇಳ್ತೇವೆ. ರೆಡಿ ಮಾಡಿ ಕಳಿಸುವುದಲ್ಲ. ಇದೇ ಥರ ಐವತ್ತು ವಿತ್ ಎವಿಡೆನ್ಸ್ ನಮ್ಮಲ್ಲಿದೆ. ಒಂದೇ ಸರ್ವೆ ನಂಬರಲ್ಲಿ ಮೂರು ಜನಕ್ಕೆ ಜಾಗ ಇದ್ದು ಒಬ್ಬರು ಹಣ ಕೊಟ್ಟವರಿಗೆ ಮಾತ್ರ ಮಾಡಿಕೊಡುವುದು, ಬಾಕಿದವರಿಗೆ ಮಾಡಿಕೊಡುವುದಿಲ್ಲ. ನಮ್ಮಲ್ಲಿದ್ದ ಎವಿಡೆನ್ಸ್ ಎಲ್ಲ ನಾವೀಗ ಬಿಚ್ಚಿದರೆ ಈ ಆಫೀಸಲ್ಲಿ ಒಬ್ಬರು ಇರಲಿಕ್ಕಿಲ್ಲ, ಎಲ್ಲರೂ ಸಸ್ಪೆಂಡ್ ಆಗ್ತಾರೆ. ಮತ್ತೆ ಬೇರೊಂದು ನನಗೆ ವಿಷಯ ಸಾಬ್ರೆ, ಒಂದು ಗಡಿ ಗುರುತು ಮಾಡಬೇಕಿದ್ರೆ ಕಾನೂನು ಇದೆ.
ಹೇಳಿ.
ಗಡಿ ಗುರುತು ನನ್ಗೆ ಸಪೋಸ್ ನನಗೆ ಗಡಿ ಗುರುತು ಮಾಡಬೇಕು, ಅದಕ್ಕೆ ಸರ್ವೇರ್ ಹೋಗಿ ಹೋಗ್ತಾರೆ. ಸರ್ವೇರ್ ಹೋಗೋದು what is is procedure? ಅಕ್ಕಪಕ್ಕದವರಿಗೆ ಕೊಡ್ಲಿಕ್ಕೆ ಉಂಟಾ?
ನೋಟಿಸ್ ಕೊಡ್ತಾರೆ.
ನೋಟಿಸ್ ಕೊಡ್ತೇವೆ. ನಿಮ್ಮ ಮಂಜುನಾಥ್, ಹಾಂ ಹೌದು, ಅದು ಎಸ್, ನಿಮ್ಮ ಮಂಜುನಾಥರು ಇದ್ದಾರೆ ಇಲ್ಲಿ.
ಅದ್ಬಸ್ತೆ ಅದ್ಬ ಅದ್ಬಸ್ತಿಗೆ
ಖುದ್ದು ನನ್ನ ಜಾಗಕ್ಕೆ ಬಂದಿದ್ದಾರೆ.
ಮಂಜು
ಖುದ್ದು ನನ್ನ ಜಾಗಕ್ಕೆ ಬಂದು ಅದು ಬೇರೆ ಜನ ಬೇರೆ ಒಳ ಅವರ ಮೇಲೆ ನಾನು ಕ್ರಿಮಿನಲ್ ಕೇಸು ಆಯಿತು, ಸಿವಿಲ್ ಸೂಟ್ ಮಾಡಿ ಆಯಿತು, ಎಲ್ಲ ಮಾಡಿ ಆಯಿತು. ಇವರು ಹೇಗೆ ಬರ್ತಾರೆ ಅಲ್ಲಿಗೆ? ಇವರನ್ನು ಕರಿ, ಮಂಜುನಾಥರನ್ನು ಕರಿ, ಇವರ ಎದುರೇ ಮಾತಾಡಬೇಕು.
ಮಂಜುನಾಥ್ ಇದ್ದಾರ? ಮಂಜುನಾಥ್.
ಮಂಜುನಾಥ್ ಕರೆಸಿ ಕರೆಸಿ. ಅದು ತಾವೀಗ ಇರುವಾಗ ನಮಗೆ ಮಾತಾಡಿ ಅದು ಕ್ಲಿಯರ್ ಮಾಡಬೇಕು, ಗೊತ್ತಾಯ್ತಲ್ಲ?
ಸರಿ ಸರ್, ಸರಿ ಸರ್, ಸರಿ ಸರ್,
ಅದು ಅಂತ ಒಂದು ಒಂದು ಎರಡಲ್ಲ. ಇವರದ್ದೇ ನೋಡಿ ಸ್ವಾಮಿ, ನಾಲ್ಕು ತಿಂಗಳಿಂದ ಸತಾಯಿಸ್ತಾ ಇದ್ದೀವಿ.
ಆಯ್ತು. ಹಾಂ, ಈ ಕಳ್ಸಪ್ಪ, ಒಂದು ಹಾಕತ್ತಂದ ಒಂದು ಅಪ್ಲಿಕೇಶನ್ ಕೊಡಿ.
ನಾಲ್ಕು ತಿಂಗಳು ಒಂದು ಸಣ್ಣ ವಿಷಯ ಕೊಟ್ಟೆ ಎಲ್ಲ ಇದೆ ಸರ್, ಫೈಲ್ ಎಲ್ಲ ಇದೆ ಆಲ್ರೆಡಿ.
ಎಲ್ಲ ಇದೆ ಸರ್, ಎಲ್ಲ ಇದೆ ಸರ್ ಎಲ್ಲ.
He got the file.
ಈಗ ಎತ್ಕೊಬರಿಗೆ ಈಗ ತಗೊಬರಿಗೆ ಅದು ಮಾತಾಡ್ಬೇಕು ಅದು.
ಆ ಥರ ಮಾಡಿದರೆ ನಮಗೆ ಅದು ಸರಿಯಾಗುವುದಿಲ್ಲ.